ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇಲ್ಲಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಇವತ್ತು ವೆಜಿಟೇಬಲ್ ಹೇಗೆ ಸ್ಟೋರ್ ಮಾಡಿ ಇಡುವುದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ವೆಜಿಟೇಬಲ್ ಕಂಟೈನರು, ಇದರಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡುವುದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇದು ಟೊಮೆಟೊ ಹೀಗೆ ಇಟ್ಟರೆ 2 ತಿಂಗಳಿಟ್ಟರು ಸಹ ಏನಾಗೋದಿಲ್ಲ. ಈ ಕಂಟೈನರಲ್ಲಿ ಹಾಕಿಟ್ಟರೆ. ಇದು ಮೆಣಸಿನ್ಕಾಯಿ, ಇದು ಸಹ ಅಷ್ಟೇ, 2 ತಿಂಗಳು ಬಿಟ್ಟು 2.5 ತಿಂಗಳ ತನಕ ಇದೇ ಥರ ಇರ್ತದೆ. ಒಂದು ಸ್ವಲ್ಪನೂ ಹಸಿ ಸಹ ಆಚೆ ಈಚೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನಾನು ತರುವುದು 2 ವಾರಕ್ಕೊಮ್ಮೆ 3 ವಾರಕ್ಕೊಮ್ಮೆ ತರುವುದು. ಇದೀಗ ಇವತ್ತು ಸಾಮಾನು ಸ್ವಲ್ಪ ತಂದಿದ್ದೇನೆ ನಾನು, ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ ಹೇಗೆ ಇದನ್ನು ಇಡುವುದಂತ. ಈ ಕೊತ್ತಂಬರಿ ಸೊಪ್ಪು ಹೀಗೆ ಇಟ್ಟರೆ 2 ವಾರ 3 ವಾರ ಇದು ಏನೂ ಆಗೋದಿಲ್ಲ, ಇದೇ ಥರ ಇರ್ತದೆ. ನೀವು ಬೇಕಾದರೆ ಇಂಥ ಕಂಟೈನರಲ್ಲಿ ಹಾಕಿ ನೋಡಿ ಎಷ್ಟು ದಿವಸ ಇದನ್ನು ಇಟ್ಕೊಳ್ಳಿಕ್ಕೆ ಆಗ್ತದೆ ಅಂತ. ಇದು ಮೀಶೋದಲ್ಲಿ ಸಿಗ್ತದೆ, 6 ಬರ್ತದೆ, ಇದು 6 ಪೀಸ್ ಸಿಗ್ತದೆ. ಇದು ಬೀನ್ಸು ಅಷ್ಟೇ, 1 ತಿಂಗಳ ತನಕ ಕಟ್ ಮಾಡಿ ಸಹ ಇದು ಮಾಡ್ಬೋದು, ಸ್ಟೋರ್ ಮಾಡಿ ಇಡ್ಬೋದು, ಹೀಗೆ ಸಹ ಇಡ್ಬೋದು, ಏನಾಗೋದಿಲ್ಲ, ಇದೇ ಥರ ಇರ್ತದೆ. ಇದು ಈರುಳ್ಳಿದು ಸೊಪ್ಪು, ಸ್ಪ್ರಿಂಗ್ ಆನಿಯನ್ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ನಾನು ಇದರ ಜೊತೆಗೆ 2-3 ಕ್ಯಾರೆಟ್ ಸಹ ಇದೆ. ಇದು ತಂದು ಇವತ್ತು ತಂದದ್ದಲ್ಲ ಈ ಕ್ಯಾರೆಟು. ಈ ಕ್ಯಾರೆಟ್ ತಂದು 1.5 ತಿಂಗಳಾಯಿತು. ಇದು ಇದರಲ್ಲೇ ಇಟ್ಟಿದ್ದೇನೆ, ಇದು ಹೀಗೆ ಉಂಟು, ಯಾವುದಕ್ಕೂ ಸಹ ಯೂಸ್ ಮಾಡಲಿಲ್ಲ ನಾನು. ಇಷ್ಟಲ್ಲ, ಒಂದು ಬಾಕ್ಸ್ ಫುಲ್ಲಿತ್ತು, ಸ್ವಲ್ಪ ಯೂಸ್ ಆಗಿದೆ, ಬಾಕಿ ಉಳಿದದ್ದು ಇದು 1.5 ತಿಂಗಳು ಸಹ ಕಳೀತು ಇದರಲ್ಲಿ ಹಾಕಿಬಿಟ್ಟು. ಅದರ ಜೊತೆನೇ ಇದನ್ನು ಸಹ ಇಟ್ಬಿಡ್ತೇನೆ. ಇದು ಸ್ವಲ್ಪ ಇರುವುದರಿಂದ ಇದರ ಜೊತೆನೇ ಇಡ್ತೇನೆ. ಇದು ಈರುಳ್ಳಿದು ಸೊಪ್ಪು. ತಿಂಗಳ ಗಟ್ಟಲೆ ಯೂಸ್ ಮಾಡಲಿಕ್ಕೆ ಆಗ್ತದೆ ಈ ಬಾಕ್ಸೆಲ್ಲ ಹಾಕಿಬಿಟ್ರೆ.
ಇದು 2 ಲಿಂಬೆ ಇವತ್ತು ತಂದದ್ದು. ಇದು 3 ವಾರ ಆಯಿತು ಈ ಲಿಂಬೆ ತಂದು. ಕಲರ್ ಸ್ವಲ್ಪ ಇದಾಗಿದೆ ಹೋಗಿದೆ, ಆದರೂ ಸಹ ಲಿಂಬೆ ಏನೂ ಆಗಲಿಲ್ಲ, ಅದೇ ಥರ ಉಂಟು. ಲಿಂಬೆ ಚೆನ್ನಾಗೇ ಇದೆ. ಅದರ ಜೊತೆನೇ ಶುಂಠಿ ಸಹ ಹಾಕಿಬಿಟ್ಟಿದ್ದೇನೆ. ಈ ಶುಂಠಿ ತಂದು ತಿಂಗಳು ಒಂದಾಯಿತು. ಇಷ್ಟೆಲ್ಲ ಫುಲ್ಲಿತ್ತು, ಈಗ ಇಷ್ಟೇ ಉಳಿದದ್ದು. ಇವತ್ತು ನಾನು ತರಲಿಲ್ಲ ಶುಂಠಿ, ಎಲ್ಲ ಖಾಲಿ ಆಗಲಿ ಅಂತೇಳಿ. ನೋಡಿದ್ರಲ್ಲ, ಇಂಥ ಬಾಕ್ಸ್ ಮೀಶೋದಲ್ಲಿ ಸಿಗ್ತದೆ. ನಿಮಗೆ ಬೇಕಾದರೆ ಮೀಶೋದಲ್ಲಿ ಆರ್ಡ್ರ್ ಮಾಡಿ ತಗೊಳ್ಳಿ. ಸಾಮಾನು ನಾವು ಎಷ್ಟು ಇದು ಮಾಡಿದರೂ ಸಹ ಏನೂ ಆಗೋದಿಲ್ಲ. 1 ತಿಂಗಳು, 1.5 ತಿಂಗಳ ತನಕ ಈ ಸಾಮಾನೆಲ್ಲ ಇಟ್ಟು ಮುಚ್ಚಿ ಇಟ್ಬಿಡಲಿಕ್ಕೆ ಆಗ್ತದೆ. ಯಾವ ತರಕಾರಿ ಸಹ ಹಾಳಾಗೋದಿಲ್ಲ. 6 ಬಾಕ್ಸ್ ಉಂಟು, ನೀವು ನೋಡಿ. ಇದರಲ್ಲಿ 6 ಬಾಕ್ಸ್ ಉಂಟು. 2, 4, 6. ಈ ವಿಡಿಯೋ ನಿಮಗೆ ತೋರಿಸುವಂತ ಆಯಿತು ನನಗೆ. ಇವತ್ತೇನು ಕೆಲಸ ಇರಲಿಲ್ಲ, ಫ್ರೀ ಇದ್ದೆ, ಅದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡಿದೆ. ವಿಡಿಯೋ ನೋಡಿ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದೇ ಥರ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. Okay friends, bye.